ಮಲೆನಾಡಲ್ಲಿ ಈ ಮಳೆಗಾಲದಲ್ಲಿ ವಿಶೇಷ ಏನಪ್ಪ ಅಂದರೆ ಇದೆ ಏಡಿ, ಮೀನು, ಅಣಬೆ, ಕಳಲೆ ಈ ಥರದ್ದೆಲ್ಲ. ನೋಡಿ, ಮೀನು ಮಳೆಗಾಲದಲ್ಲಿ ಒಂದು ಎರಡು ಮೂರು ಸರಿ ಹತ್ತವೆ, ಅಂದರೆ ಗದ್ದೆ ಸೈಡಿಗೆ ಮರಿ ಇಡ್ಲಿಕ್ಕೆ ಹತ್ತವೆ. ಆ ಟೈಮಲ್ಲಿ ನಾವು ಕೂಳೆ ಅಂತ ಒಂದು ಇದೆ, ಅದನ್ನ ಹಾಕಿ ಮೀನೆಲ್ಲ ಹಿಡಿತೀವಿ. ಈ ಜೋರು ಹೆವಿ ಮಳೆ ಬಂದರೆ ಕೂಳೆಯನ್ನು ದಾಟಿ ಬರ್ತಾವೆ ಮೀನು ಗದ್ದೆ ಸೈಡಿಗೆ. ಅವಾಗ ಬಂದರೆ ಕೈಲಿ ಹಿಡ್ಕೊಬೋದು, ಒಂದೊಂದೇ ಹಿಡ್ಕೊಂಡು ಚೀಲಕ್ಕೆ ಹಾಕಿ ತರ್ಬೋದು. ಸಾಧಾರಣ ಮಧ್ಯರಾತ್ರಿ ಬೆಳಗಿನ ಜಾವ ಎಲ್ಲ ಹತ್ತವೆ. ಈ ಮೀನು ಹಿಡ್ದಿರೋದು ನಾವು ಬೆಳಿಗ್ಗೆ, ಸಂಜೆ ಒಳ್ಳೆ ನೈಟ್ ಒಳ್ಳೆ ನಿದ್ರೆ ಮಾಡಿದ್ವಿ, ಏನು ಮೀನು ಬರಲ್ಲ ಅಂತ. ಬೆಳಿಗ್ಗೆ ಬಂದುಬಿಟ್ಟಿದ್ದಾವೆ. ನೋಡಿ, ಮೀನು ರಿಪೇರಿ ಮಾಡೋದಿದೆಯಲ್ಲ, ಹನುಮ ಕಷ್ಟ ಇದು. ಯಾವನಿಗೂ ಬೇಡ, ಮೀನು ತಿನ್ನೋದು ಬೇಡ, ಹಿಡಿಯೋದು ಬೇಡ. ರಿಪೇರಿ ನೋಡಿದರೆ ಸ್ವಲ್ಪ ಗುಂಪು ಗುಂಪಿರುತ್ತೆ. ಇದಕ್ಕೆ ನಮ್ಮ ಕಡೆ ಸ್ವಲ್ಪ ಅಕ್ಕಿ ಇದ್ದಾವೆ, ಸ್ವಲ್ಪ ಅಕ್ಕಿನ ಮಿಕ್ಸಿಲಿ ಹಾಕಿ ಸ್ವಲ್ಪ ಕಾಳು ಕಾಳು ಬರಂಗೆ ಮಾಡಿ ಇದನ್ನ ಹಾಕಿ ಉಜ್ಜಿದ್ರೆ ಹೋಗುತ್ತೆ. ಸ್ವಲ್ಪ ಉಪ್ಪು ಹಾಕೊಬೇಕು, ಕಲ್ಲುಪ್ಪು. ಇದಕ್ಕೇನೋ ಸೊಪ್ಪು ಗಿಪ್ಪೆಲ್ಲ ಹಾಕಿ ತಿಕ್ತಾರೆ, ಸೊಪ್ಪು ಯೂಸ್ ಮಾಡಿಲ್ಲ ನಾವು. ಕೆಲವ್ರು ಹೇಳ್ತಾರೆ ಹತ್ತು ಕೆ ಜಿ ಹಿಡಿದ್ರೆ, ಹನ್ನೆರಡು ಕೆ ಜಿ ಹಿಡಿದ್ರೆ, ಅಷ್ಟು ಹಿಡಿದ್ರೆ, ಇಷ್ಟು ಹಿಡಿದ್ರೆ ಮಾರ್ರೆ ನಮಗೊಂದು ಮೀನು ಕೊಡಲಿಲ್ಲ ಅಂತ. ನೈಟ್ ಸುಮ್ಮನೆ ಮಲಗಿದ್ರಾಗಲ್ಲ, ಅಲ್ಲಿ ಬೆಚ್ಚಗೆ ಬರ್ಬೇಕು. ಇಲ್ಲಿ ಗದ್ದೆ ಬೈಲಿಗೆ ಬಂದು ನನ್ನ ಜೊತೆ ಸ್ವಲ್ಪ ಸೇರ್ಕೊಂಡ್ರೆ ಒಂದೆರಡು ಮೀನು ಕೊಡ್ಬೋದು. ನಾವು ಇಷ್ಟೆಲ್ಲ ಕಷ್ಟಪಟ್ಟು ನಿಮಗೆ ಸುಮ್ಮನೆ ತಂದು ಕೊಡ್ಬೇಕಲ್ಲ. ಹಾಂ, ಜೈ ಸಟ್ಪಟ್ ಬಿಡು, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ಕೂಳೆ ಮೀನು ಹಿಡಿಯೋಕ್ಕೆ ಕೂಳೆ ಅಂತ ಹಾಕ್ತೀವಲ್ಲ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರ್ಸೋಣ. ಹಾಗೆ ನಮ್ಮದು ಹಿರೇಬೈಲು ಕಳಸ ಮೂಡಿಗೆರೆ, ಮೂಡಿಗೆರೆ ಸ್ವಲ್ಪ ಈ ಕಡೆ ಬಂದರೆ ಸಿಗುತ್ತೆ ಕಳಸ ಹಿರೇಬೈಲು. ನಿಮ್ಮದು ಯಾವ ಊರಂತ ಕಮೆಂಟ್ ಮಾಡಿ ನೋಡೋಣ. ನೀವು ಹಿಡ್ದಿದ್ರ ಮೀನು ಈ ಸರಿ?